ಓಕೆ ಗುರುಜಿ, ಇನ್ನೊಬ್ರು ಮತ್ತೊಂದು ಕ್ವಶನ್, ಇದು ಕೂಡ ಬಹಳ ವಿಶೇಷವಾಗಿದೆ. ಸೊ ನೀವು ಪ್ರತಿ ಸಲ ಮಾತನಾಡಬೇಕಾದ್ರೆ ಹೇಳ್ತೀರಾ, ನೀವೇ ಒಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಬೇರೆಯವ್ರ ಕೆಳಗಡೆ ಕೆಲಸ ಮಾಡಬೇಡಿ, ಈ nine to four nine to five job ಬೇಡ, ನೀವೇ ಸಣ್ಣದಾದ್ರೂ ಪರವಾಗಿಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇರ್ತೀರಾ. ಹಾಗಿದ್ರೆ ಗುರೂಜಿ ಅವರು ಏನೆಲ್ಲ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ವೀಕ್ಷಕರ comment.
That's wonderful. I mean ತುಂಬ ಜನಕ್ಕೆ ಇದು ಕಾತರ ಇರುತ್ತೆ.
ನಿಜ.
ಇನ್ಫ್ಯಾಕ್ಟ್ ನಾನು ನೋಡಿದ್ದೇನೆ, ಏನೋ ನೀವೇನು ಮಾಡ್ತಿದ್ದೀರಾ ಅಂತಂತೇಳಿ ಇನ್ಕ್ವಿಸಿಟಿವ್ನೆಸ್ ಇರುತ್ತೆ.
ಹ್ಮ್ ಹ್ಮ್
Yes, I have a fuel station, ನಂದು ಪೆಟ್ರೋಲ್ ಬಂಕ್ ಒಂದಿದೆ.
ಹ್ಮ್
ಸೊ ಆಮೇಲೆ ಫುಡ್ ಇಂಡಸ್ಟ್ರಿ ಇದೆ, ಹೋಟೆಲ್ ಇಂಡಸ್ಟ್ರಿ ಇದೆ, ಲಾಂಡ್ರಿ ಇದೆ, ಆಯಿತಾ.
ಓಕೆ. ಹ್ಮ್
ಅದಾದಮೇಲೆ see in fact coaching and training ಅನ್ನುವಂಥದ್ದು ಒಂದು ಬಿಸ್ನೆಸ್ಸು.
ಹೌದು
ಸೊ ನಾನು ನನ್ನ ನನಗೆ ಗೊತ್ತಿರೋ ಜ್ಞಾನನ ಹಂಚ್ಕೊಳ್ತಿದ್ದೀನಿ ಅಷ್ಟೇ. ಸೊ ಸಿ ಭೌತಿಕವಾಗಿ ಭೌತಿಕ ಪ್ರಪಂಚದಲ್ಲಿ ನಾವು ಬದುಕೋದಕ್ಕೆ ಏನೆಲ್ಲ ನ್ಯಾಯವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡೋದಕ್ಕಾಗುತ್ತೋ ನಾವು ಖಂಡಿತವಾಗಿಯೂ ಎಲ್ಲರೂ ಮಾಡಬೇಕು. ಅನ್ಯಾಯವಾಗಿ ಮಾಡಬಾರ್ದು, ನ್ಯಾಯವಾಗಿ. ಸೊ ಪ್ರತಿಯೊಬ್ಬರಲ್ಲೂ ಭಗವಂತ, ಯೂನಿವರ್ಸ್, ವಿಶ್ವ ಇದೆ ಅಂತ ನಾನು ಹೇಳ್ತಿರ್ತೇನೆ. ಎಲ್ಲರಿಗೂ ಇದು ಸಾಧ್ಯ. ನೀವು ನೋಡಿ, ಈ ರಾಜಸ್ಥಾನ, ಈ ಗುಜರಾತು, ಕೆಲವರು ಹಲವಾರು ರಾಜ್ಯಗಳಿಂದ ಬಂದು ನಮ್ಮ ಒಂದು ರಾಜ್ಯದಲ್ಲಿ, ನಮ್ಮ ಒಂದು ನಗರಗಳಲ್ಲಿ ವ್ಯಾಪಾರ ಮಾಡ್ತಿರ್ತಾರೆ. ಅದು ಹೇಗಾಯಿತು, ಹೇಗೆ ಸಾಧ್ಯವಾಯಿತು ಅವ್ರಿಗೆ?
ಹೌದು.
ಅವ್ರಿಗೆ ಗೊತ್ತಿಲ್ವಾ ಅವರೂರಲ್ಲೇ ಇರ್ಬೋದಿತ್ತು ಅಂತಂತೇಳಿ ಯಾಕೆ ಇಲ್ಲಿ ಬರ್ತಾರೆ? See, business has a huge scope. ನಾವು ನಿಜವಾಗ್ಲೂ ಒಂದು ದೊಡ್ಡ ಫಾರ್ಚೂನು, ಒಂದು ದೊಡ್ಡ ದೊಡ್ಡ ಕನಸಿನ ಲೈಫನ್ನು ಲೀಡ್ ಮಾಡಬೇಕು ಅಂತಂದರೆ ನಾವು ವ್ಯಾಪಾರ ಮಾಡಿದಾಗ ಮಾತ್ರ ಸಾಧ್ಯ. ಯಾಕಂದರೆ ನಮ್ಮ ಇನ್ಕಮ್ಗೆ ಒಂದು ಗೋಡೆ ಇರೋದಿಲ್ಲ. ಸಿ, ಸ್ಯಾಲರಿ ಅಂತಂದರೆ ಒಂದು ಗೋಡೆ, ಒಂದು ಫಿಕ್ಸ್ ಅಷ್ಟೇ, ಒಂದು ತಿಂಗಳಿಗೆ ಇಷ್ಟು ಅಥವಾ ಒಂದು ವರ್ಷಕ್ಕೆ ಇಷ್ಟೇ ಅಂತ ಗೊತ್ತಿರುತ್ತೆ ನಿಮಗೆ. ದೊಡ್ಡ ಕನಸುಗಳನ್ನ ಕಾಣೋದಕ್ಕಾಗೋದಿಲ್ಲ. ಅದೇ ಬಿಸ್ನೆಸ್ ಅಂತ ಬಂದಾಗ ನಿಮ್ಮ ಇಷ್ಟ, ಒಂದು ತಿಂಗಳಿಗೆ ಒಂದು ಲಕ್ಷ ಮಾಡಬೇಕಂತಿದೆಯೋ, ಹತ್ತು ಲಕ್ಷ ಮಾಡಬೇಕಂತಿದೆಯೋ, ಒಂದು ಕೋಟಿ ಮಾಡಬೇಕಂತಿದೆಯೋ ನಿಮ್ಮ ಇಷ್ಟ. ನಿಜವಾಗಿಯೂ ಶ್ರೀಮಂತರಾಗಬೇಕು ಅಂತಂದರೆ ನನ್ನ ಪ್ರಕಾರ ವ್ಯಾಪಾರನೇ ಮಾಡಬೇಕು. ಇದು ಒಂದು. ಎರಡನೇದು, ಶ್ರೀಮಂತಿಕೆ ಅಂತಂದರೆ ಏನು? ಬರೀ ದುಡ್ಡೇನಾ?
ಹ್ಮ್
ದುಡ್ಡನ್ನು ಅನುಭವಿಸೋದಕ್ಕೆ ಬೇಕಾಗಿರೋ ಟೈಮು, ನಾವು ಯಾವಾಗ ಇನ್ನೊಬ್ಬರ ಕೈ ಕೆಳಗಡೆ ಇನ್ನೊಂದು ಕಂಪ್ನಿಯಲ್ಲಿ ಎಲ್ಲೋ ಕೆಲಸ ಮಾಡಿದ್ದೀವಾದರೆ ಮಾಡ್ತಿದ್ದೀವಾದರೆ ನಮ್ಮ ಟೈಮನ್ನು ಅವರಿಗೆ ಬಾಡಿಗೆ ಕೊಟ್ಟಿರ್ತೀವಿ. We are renting our time. What is what cannot be bought. ಯಾವತ್ತೂ ನಾವು ಅದನ್ನು ಕೊಂಡ್ಕೊಳ್ಳೋಕೆ ಆಗದೇ ಇರೋ ಅಂಶ ಅನ್ನೋದು ಟೈಮು. ಆ ಟೈಮು ನನ್ನ ಜೀವನ, ಇದು ನನ್ನ ಟೈಮು, ನಾನ್ಯಾಕಪ್ಪ ಇನ್ನೊಬ್ರಿಗೆ ಕೊಡಲಿ? ಸೊ ನಿಜವಾದ ಶ್ರೀಮಂತಿಕೆ ಅಂತಂದರೆ ಟೈಮ್ ಫ್ರೀಡಮ್ ಇರೋದು, ಈ ಸಮಯದ ಒಂದು ಸ್ವಾತಂತ್ರ್ಯ ಇರುವಂಥದ್ದು. ಸೊ ಹಣದ ಸ್ವಾತಂತ್ರ್ಯ ಮತ್ತು ಸಮಯದ ಸ್ವಾತಂತ್ರ್ಯ, ಇವೆರಡೂ ಸ್ವಾತಂತ್ರ್ಯಗಳು ಸಿಗುವಂಥದ್ದು ನೀವು ವ್ಯಾಪಾರ ಮಾಡಿದಾಗ. ಸೊ ಕೆಲವರು ವ್ಯಾಪಾರ ಅಂದರೆ ಕನ್ಫ್ಯೂಸ್ ಆಗಿಬಿಡ್ತಾರೆ, ನಾವೇ ಕುತ್ಕೊಂಡು ಮಾಡೋದು ವ್ಯಾಪಾರ ಅಲ್ಲ, ಇನ್ನೊಬ್ಬರನ್ನ ಕುಳಿಸಿ ಇನ್ನೊಬ್ಬರ ಕೈಲಿ ಕೆಲಸ ತೆಗೆದುಕೊಂಡು ನೀವು ಆರಾಮಾಗಿರೋದು ವ್ಯಾಪಾರ. ಸೊ ಆ ರೀತಿ ವ್ಯಾಪಾರಗಳನ್ನ ಕಟ್ಕೊಳ್ಬೇಕು. ಅದೇ ನಾನು ನೂರು ಕೋಟಿ ವರ್ಕ್ಶಾಪಲ್ಲಿ ಇದ್ರ ಬಗ್ಗೆನೇ ಹೆಚ್ಚು ನಾನು ಡಿಸ್ಕಸ್ ಮಾಡಿ ಹೇಳ್ಕೊಡುವಂಥದ್ದು. ನಾನು ವ್ಯಾಪಾರ ಮಾಡ್ತಿದ್ದೀನಿ, ಸೊ ನನಗೆ ಗೊತ್ತಿದೆ, ಸೊ ಅದನ್ನು ಹಂಚ್ಕೊಳ್ತೀನಿ ಅಷ್ಟೇ. ಸೊ ಎಲ್ಲರೂ ವ್ಯಾಪಾರ ಮಾಡಬೇಕು, ಎಲ್ಲರೂ ಶ್ರೀಮಂತರಾಗಬೇಕು, ಗೊತ್ತಿರಲಿ.
ಓಕೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.